ಹಾಯ್, ಹಲೋ, ನಮಸ್ತೆ, welcome back to my YouTube channel. ಹೆಣ್ಮಕ್ಳ ಏಜನ್ನು ಕೇಳಬಾರ್ದಂತೆ, ಗಂಡು ಮಕ್ಕಳ ಸ್ಯಾಲ್ರಿಯನ್ನು ಕೇಳಬಾರ್ದಂತೆ. ಇವಾಗ ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಅವ್ರವ್ರ ಏಜನ್ನು ಹೇಳ್ಕೊಡೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಯಾರೂ ಕೂಡ ಅವ್ರ ಏಜನ್ನು ಸಡನ್ನಾಗಿ ಹೇಳ್ಕೊಡಲ್ಲ. ಕೆಲವರು ಚಿಕ್ಕ ಏಜ್ ಚಿಕ್ಕ ಏಜಲ್ಲೇ ಸ್ವಲ್ಪ ಏಜ್ ಆದವ್ರ ಥರ ಕಾಣಿಸೋದಿರ್ಬೋದು. ಹಾಗೆ ಒಂದು ಸಿ ಸಿಕ್ಸ್ಟಿ ಏಜಲ್ಲೂ ಕೂಡ ಕೆಲವರು ಯಂಗಾಗಿ ಒಂದು ತರ್ಟಿ ಇಯರ್ಸ್ ಏನೋ ಅನ್ನೋ ಥರ ಸ್ಕಿನ್ನನ್ನು ಮೇಂಟೈನ್ ಮಾಡಿರ್ತಾರೆ. ಅಷ್ಟು ಯಂಗಾಗಿ ಕಾಣಿಸ್ತಾ ಇರ್ತಾರೆ. ಇದಕ್ಕೆಲ್ಲ ಕಾರಣ ಅವರು ಸ್ಕಿನ್ನನ್ನು ಯಾವ ರೀತಿ ಮೇಂಟೈನ್ ಮಾಡಿರ್ತಾರೆ ಅನ್ನೋದಾಗಿರುತ್ತೆ. ಇನ್ನೂ ಚೆನ್ನಾಗಿರುತ್ತೆ. ಏಜ್ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ನಲ್ಲಿ ನೆರಿಗೆಗಳು ಬೀಳೋದಿರ್ಬೋದು, ಆಮೇಲೆ ಸ್ಕಿನ್ನು ಲೂಸ್ ಆಗೋದಿರ್ಬೋದು. ಅದರಿಂದ ನಮಗೆ ಇವರಿಗೆ ಏಜ್ ಆಗೋದಿದೆ ಅನ್ನೋದು ಗೊತ್ತಾಗ್ತಾ ಗೊತ್ತಾಗತ್ತೆ. ಕೆಲವ ಕೆಲವೊಂದು ಸ್ಕಿನ್ ಕೇರ್ ರೊಟೀನನ್ನು ನಾವು ಫಾಲೋ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಹೆಲ್ದಿಯಾಗಿ ಯಂಗಾಗಿರೋ ಥರ ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಹಾಗೆಯೇ ನಾನಿವತ್ತೊಂದು ನಿಮಗೆ ಹೋಮ್ ರೆಮಿಡಿಯನ್ನು ತೋರಿಸೋಣ ಅಂತ ಬಂದಿದ್ದೀನಿ. ಈ ಹೋಮ್ ರೆಮಿಡಿಯನ್ನು ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಫಿಫ್ಟಿ ಇಯರ್ಸ್ ಆದರೂ ಕೂಡ ನೀವು ಒಂದು ಟ್ವೆಂಟಿ ಫೈವ್ ತರ್ಟಿ ಇಯರ್ಸ್ ಥರ ನಿಮ್ಮ ಸ್ಕಿನ್ನನ್ನು ಚೆನ್ನಾಗಿ ಇಟ್ಕೋಬೋದು. ಹಾಗೆಯೇ ಇದರಿಂದ ನಿಮ್ಮ ಸ್ಕಿನ್ನು ಟೈಟ್ ಆಗೋದ್ರ ಜೊತೆಗೆ ನೀವು ಯಂಗಾಗಿ ಕಾಣಿಸ್ತೀರ. ಬ ಇದು ಸಿಂಪಲ್ಲಾಗಿ ಮಾಡ್ಕೋಬೋದು, ತುಂಬಾ ಈಸಿ ಆದಂಥ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ. ಈ ಹೋಮ್ ರೆಮಿಡಿ ಮಾಡೋದಕ್ಕೂ ಕೂಡ ತುಂಬಾ ಈಸಿ, ಹಾಗೆ ನಿಮಗೆ ಇನ್ಸ್ಟೆಂಟಾಗಿ ನಿಮಗೆ ರಿಸಲ್ಟು ಬರ್ತಾ ಹೋಗುತ್ತೆ. ಹಾಗಿದ್ರೆ ಬನ್ನಿ, ಈ ಹೋಮ್ ರೆಮಿಡಿ ಯಾವುದು ಅಂತ ಇವಾಗಲೇ ತೋರಿಸ್ತೀನಿ. ಈ ಹೋಮ್ ರೆಮಿಡಿಗಾಗಿ ನಮಗೆ ಬೇಕಾಗಿರೋದು ಅಗಸೆ ಬೀಜ. ಇದನ್ನು ಫ್ಲ್ಯಾಕ್ಸ್ ಸೀಡ್ ಅಂತಲೂ ಕರೀತಾರೆ ಇಂಗ್ಲೀಷಲ್ಲಿ. ಇದನ್ನು ಉಪಯೋಗಿಸ್ಕೊಂಡು ಮಾಡುವಂಥ ಚಟ್ನಿ ಪುಡಿ ಎಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇದು ಅಡುಗೆಗಷ್ಟೇ ಅಲ್ಲದೆ ನಮ್ಮ ಮುಖದ ಸೌಂದರ್ಯಕ್ಕಾಗಿರ್ಬೋದು, ಹಾಗೆ ನಮ್ಮ ಕೂದಲಿನ ಸೌಂದರ್ಯಕ್ಕಾಗಿರ್ಬೋದು ಇದರ ಪಾತ್ರ ತುಂಬ ಮುಖ್ಯವಾದದ್ದು ಅಂತಲೇ ಹೇಳ್ಬೋದು. ಇದನ್ನು ನಾನಿಲ್ಲಿ ಒಂದೆರಡು ಸ್ಪೂನ್ ಅಗಸೆ ಬೀಜವನ್ನು ತಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂ ಒಂದು ಗ್ಲಾಸ್ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಳ್ತೀನಿ. ಶುದ್ಧವಾದಂಥ ನೀರನ್ನು ನಾವು ತಗೊಳ್ಬೇಕಾಗತ್ತೆ. ಆ ನೀರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಯೋದಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಇವಾಗ ನಾವು ತಗೊಂಡಿರುವಂಥ ಅಗಸೆ ಬೀಜ ಏನಿದೆ ಅದನ್ನು ನೀರಿಗೆ ಹಾಕಿ ಅದನ್ನು ಕೂಡ ಒಂದೆರಡು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಅಗಸೆ ಬೀಜವನ್ನು ಹಾಕಿ ಕುದಿಸಿದ ತಕ್ಷಣ ಅದು ಒಂಥರ ಜೆಲ್ ಜೆಲ್ ಥರ ಕನ್ ಚೇಂಜ್ ಆಗ್ತಾ ಹೋಗುತ್ತೆ. ಆ ಇದಕ್ಕೆ ಬಂದ ತಕ್ಷಣ ಸ್ಟವನ್ನು ಆಫ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನಿಲ್ಲಿ ಕುದಿಸ್ತಾ ಇದ್ದೀನಿ. ಸ್ವಲ್ಪ ಅದರ ಕಲರ್ ಚೇಂಜ್ ಆದ ತಕ್ಷಣ ನಾವು ಸ್ಟವನ್ನು ಆಫ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ನೋಡಿ, ಒಂಥರ ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಸ್ಟವನ್ನು ಆಫ್ ಮಾಡ್ಕೋಬೇಕು. ಲೈಟಾಗಿ ಕಲರ್ ಕೂಡ ಚೇಂಜ್ ಆಗಿದೆ. ಹಾಗೆಯೇ ಒಂಥರ ನೊರೆ ನೊರೆ ಥರ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಸ್ಟವನ್ನು ಆಫ್ ಮಾಡ್ಕೋಬೇಕು. ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ಈ ಜೆಲ್ ಏನಿದೆ ಅದು ಕಂಪ್ಲೀಟಾಗಿ ತಣ್ಣಗಾಗಬೇಕಾಗತ್ತೆ. ತಣ್ಣಗಾಗೋವರೆಗೂ ಸ್ವಲ್ಪ ವೇಟ್ ಮಾಡೋಣ.
ನೋಡಿ, ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ನಾನೊಂದು ಕ್ಲೀನಾಗಿರುವಂಥ ಒಂದು ಕಾಟನ್ ಬಟ್ಟೆಯನ್ನು ತಗೊಂಡಿದ್ದೀನಿ. ಆ ಕಾಟನ್ ಬಟ್ಟೆಯನ್ನು ಇವಾಗ ನಾ ಆ ಬೌಲ್ಗಳ ಬೌಲ್ ಮೇಲ್ಗಡೆ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಕವರ್ ಮಾಡಿಕೊಂಡು ಆ ಬಟ್ಟೆ ಮೇಲೆ ಇವಾಗ ನಾವೇನು ರೆ ಜೆಲ್ಲನ್ನು ರೆಡಿ ಮಾಡ್ಕೊಂಡಿದ್ವಲ್ವ, ಅದನ್ನು ಹಾಕ್ತಾ ಹೋಗಬೇಕು. ನೋಡಿ, ಈ ಥರ ಚೆನ್ನಾಗಿ ಹಿಂಡ್ಕೋಬೇಕಾಗತ್ತೆ. ಹಿಂಡಿದ ತಕ್ಷಣ ಅದರಲ್ಲಿರುವಂಥ ಜೆಲ್ ಏನಿದೆ ಅದು ಸಪ್ರೇಟ್ ಆಗ್ತಾ ಹೋಗುತ್ತೆ. ನೋಡಿ, ಈ ಥರ ಮಾಡೋದ್ರಿಂದ ನಮಗೆ ಜೆಲ್ ಹಾಗೆ ಅಗಸೆ ಬೀಜ ಏನಿದೆ ಅದು ಸಪ್ರೇಟ್ ಆಗುತ್ತೆ. ನಮಗೆ ತಿಕ್ಕಾಗಿರುವಂಥ ಒಂದು ಜೆಲ್ಲು ನಮಗೆ ಸಿಕ್ಕಾಯಿತು. ಇವಾಗ ನಾವು ಯಾವುದಾದ್ರೂ ಒಂದು ಬಾಟಲ್ ಅಥವಾ ಒಂದು ಕಂಟೈನರ್ನಲ್ಲಿ ಇದನ್ನು ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದು ಫಿಫ್ಟೀನ್ ಡೇಸ್ವರೆಗೂ ನಾವು ಇದನ್ನು ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಬೋದು. ಹಾಗೆಯೇ ಇವಾಗ ಮತ್ತೊಂದು ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಇದರಿಂದ ಕೂಡ ನಮ್ಮ ಸ್ಕಿನ್ನು ಟೈಟ್ ಆಗುತ್ತೆ. ಇದು ಅಷ್ಟೇ, ಇವಾಗ ನಾವು ಯೂಸ್ ಮಾಡ್ಕೊಂಡಿರುವಂಥ ಅಗಸೆ ಬೀಜ ಏನಿದೆ, ಸಪ್ರೇಟ್ ಮಾಡ್ಕೊಂಡಿರುವಂಥ ಅಗಸೆ ಬೀಜ, ಇದನ್ನು ಕೂಡ ನಾವು ಎಸೆಯೋ ಹಾಗಿರಲ್ಲ, ಇದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಈ ಅಗಸೆ ಬೀಜನ ನಾನೊಂದು ಮಿಕ್ಸಿ ಜಾರ್ಗೆ ಹಾಕಿ ಹಾಕ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕಿ ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೋಬಾರ್ದು, ಇದನ್ನು ಹಾಗೆಯೇ ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ, ತಿಕ್ಕಾಗಿರುವಂಥ ಒಂದು ಪೇಸ್ಟ್ ರೆಡಿ ಆಯಿತು. ಇದು ಒಂಥರ ಜೆಲ್ ಥರನೇ ಇರುತ್ತೆ. ಈ ಪೇಸ್ಟನ್ನು ರೆಡಿ ಮಾಡಿಕೊಂಡು ಒಂದು ಬೌಲಲ್ಲಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಬೌಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ಈ ಬೌ ಮಿಕ್ಸ್ಗೆ ನಾನು ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ನೀವು ಇದಕ್ಕೆ ಆಲ್ಮಂಡ್ ಆಯಿಲ್ ಆಗಿರ್ಬೋದು ಅಥವಾ ಆಲಿವ್ ಆಯಿಲ್ ಆಯಿಲ್ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆಯೇ ನಾನಿಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ತಾಯಿದ್ದೀನಿ. ಈ ರೆಮಿಡಿಯನ್ನು ನೀವು ಡೈಲಿ ಟ್ರೈ ಮಾಡೋದ್ರಿಂದ ನಿಮಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಇದಕ್ಕೆ ಒಂದು ಸ್ಪೂನ್ ಗ್ಲಿಸ್ರಿನನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮೂರನ್ನು ಇವಾಗ ಅಗಸೆ ಬೀಜದ ಪೇಸ್ಟ್ ಏನಿದೆ, ಹಾಗೆಯೇ ಅದಕ್ಕೆ ಒಂದು ಸ್ಪೂನ್ ಗ್ಲಿಸ್ರಿನ್, ಹಾಗೆ ಒಂದು ಸ್ಪೂನ್ ಕೊಕೊನಟ್ ಆಯಿಲ್, ಹಾಗೆಯೇ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಿದ್ದರೆ ಅಲೋವೆರಾ ಜೆಲ್ಲನ್ನು ಕೂಡ ಹಾಕ್ಬೋದು. ಅಲೋವೆರಾಯಿಂದ ನನಗೆ ಸ್ವಲ್ಪ ರ್ಯಾಷಸ್ ಆಗೋದ್ರಿಂದ ನಾನು ಅಲೋವೆರಾನ ಸ್ಕಿಪ್ ಮಾಡಿದ್ದೀನಿ. ನಿಮಗೆ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಅಲೋವೆರಾ ಜೆಲ್ ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಇದರ ಪೇಸ್ಟನ್ನು ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಅಂತ ತೋರಿಸ್ತಾ ಹೋಗ್ತೀನಿ. ಮೊದಲು ನಾವು ಯಾವುದೇ ಹೋಮ್ ರೆಮಿಡಿಯನ್ನು ನಮ್ಮ ಫೇಸ್ಗೆ ಅಪ್ಲೈ ಮಾಡೋಕ್ಕೂ ಮೊದಲು ನಮ್ಮ ಫೇಸನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗಿರುತ್ತೆ. ನೋಡಿ, ಇವಾಗ ನಾನು ಕೂಡ ನನ್ನ ಫೇಸನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾಶ್ ಆದ ನಂತರ ಇವಾಗ ನಾನು ಮಾಡ್ಕೊಂಡಿರೋ ಪೇಸ್ಟ್ ಏನಿದೆ ಅದನ್ನು ನನ್ನ ಫುಲ್ ಫೇ ಫೇಸ್ಗೆ ಅಪ್ಲೈ ಮಾಡ್ಕೋತೀನಿ. ಈ ಪೇಸ್ಟನ್ನು ನೀವು ಅಪ್ಲೈ ಮಾಡುವಾಗ ಯಾವಾಗಲೂ ನೀವು ನೈಟ್ ಟೈಮು ಮಲಗೋಕ್ಕಿಂತ ಮೊದಲು ಒಂದು ಒನ್ ಅವರ್ ಮೊದಲು ನೀವು ಈ ಪೇಸ್ಟನ್ನು ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು.
ಡೇ ಟೈಮಲ್ಲಿ ನೀವು ಇದನ್ನು ಯೂಸ್ ಮಾಡೋದೇನು ಬೇಡ. ನೈಟು ನೀವು ಮಲಗ್ತೀರ ಅಲ್ವಾ, ಇವಾಗ ಒಂದು ಹತ್ತು ಗಂಟೆಗೆ ಮಲಗ್ತೀರಾ ಅಂದರೆ ಒಂದು ನೈನ್ ಓ ಕ್ಲಾಕ್ ಹಿಂಗೆ ಇದನ್ನ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಮಲಗುವಾಗ ನೀವು ಫೇಸನ್ನು ವಾಶ್ ಮಾಡ್ಕೋಬೇಕಾಗತ್ತೆ. ವಾಶ್ ಮಾಡಿಕೊಂಡು ಮಲ್ಬೋದು. ಇಲ್ಲ ಅಂದರೆ ನೀವು ನೈಟೆಲ್ಲ ಇದು ಇದೇ ರೀತಿ ನೀವು ಫೇಸ್ ಪ್ಯಾಕ್ ಹಾಕ್ಕೊಂಡು ಮಲಗ್ತೀರಾ ಅಂದರೂ ಓಕೆನೆ. ಈ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಿ ಒನ್ ಅವರ್ ಆದಮೇಲೆ ಇದು ಚೆನ್ನಾಗಿ ಡ್ರೈ ಆಗುತ್ತೆ. ನೋಡಿ, ಈಗ ನಾನು ಹಾಕಿ ಒಂದು ಒಂದು ನಲ್ವತ್ತು ನಲ್ವತ್ತೈದು ನಿಮಿಷ ಆಗಿದೆ. ಇವಾಗ ಕಂಪ್ಲೀಟ್ ಆಗಿ ಕಂಪ್ಲೀಟಾಗಿ ಡ್ರೈ ಆಗಿದೆ. ನೋಡಿ, ನಾವು ಈ ಥರ ಸ್ಕಿನ್ನು ಸ್ವಲ್ಪ ಟೈಟ್ ಆ ಥರ ಅನ್ನಿಸ್ತಾ ಇರತ್ತೆ. ಆವಾಗ ನಮ್ಮ ಫೇಸನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡ್ರೆ ಆಯಿತು. ಇದರಿಂದ ಈ ಥರ ನಾವು ಡೈಲಿ ಒನ್ ಅವರ್ ಇದನ್ನ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಕೂಡ ಟೈಟ್ ಆಗುತ್ತೆ, ಹಾಗೆಯೇ ನಾವು ಯಂಗಾಗಿ ಕಾಣಿಸ್ಬೋದು. ಈಗ ನನ್ನ ಫೇಸನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ಇದು ಕಂಪ್ಲೀಟಾಗಿ ಡ್ರೈ ಆಗಿದೆ. ನೋಡಿ, ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ನೀವು ಫೇಸ್ ವಾಶ್ ಮಾಡೋದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರನ್ನು ಯೂಸ್ ಮಾಡ್ಕೋಬೇಕು ಅಷ್ಟೇ. ಆದರೆ ಯಾವುದೇ ರೀತಿ ಸೋಪ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು ಯೂಸ್ ಮಾಡ್ಕೊಳ್ಳೋದೇನು ಬೇಡ. ಹಾಗೆಯೇ ನಾರ್ಮಲ್ ವಾಟರಲ್ಲಿ ನೀವು ಫೇಸನ್ನು ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ನೀವು ಮಲಗೋವಾಗ ನಾವು ಏನು ಜೆಲ್ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಆ ಜೆಲ್ಲನ್ನು ಈ ಥರ ಕ್ಲೀನಾಗಿ ಅಪ್ಲೈ ಮಾಡ್ಕೋಬೇಕು. ಜೆಲ್ಲನ್ನು ನೀಟಾಗಿ ಅಪ್ಲೈ ಮಾಡಿಕೊಂಡು ನೀವು ಮಲಗಿದ್ರೆ ಆಯಿತು. ಇದು ಒಂದು ಹತ್ತು ಹದಿನೈದು ನಿಮಿಷಕ್ಕೆ ನಿಮಗೆ ಕ್ಲೀನಾಗಿ ಡ್ರೈ ಆಗಿ ಹೋಗುತ್ತೆ. ಇದು ಯಾವುದೇ ರೀತಿ ಆಯಿಲ್ ಆಯಿಲ್ ಥರ ಏನೂ ಇರಲ್ಲ. ಅದು ಒಂದು ಹತ್ತು ಹದಿನೈದು ನಿಮಿಷಕ್ಕೇ ಅದು ಡ್ರೈ ಆಗಿಬಿಡುತ್ತೆ. ಡ್ರೈ ಆದ ತಕ್ಷಣ ನೀವು ಬೆಳಗ್ಗೆ ಎದ್ದು ಫೇಸ್ ವಾಶನ್ನು ಮಾಡ್ಕೋಬೋದು. ಇದರಿಂದ ನಿಮ್ಮ ಡಾರ್ಕ್ ಸರ್ಕಲ್ಲು ಕೂಡ ರಿಮೂವ್ ಆಗುತ್ತೆ, ಹಾಗೆಯೇ ಸ್ಕಿನ್ ಕೂಡ ಟೈಟ್ ಆಗುತ್ತೆ, ಸ್ಕಿನ್ನು ಬ್ರೈಟ್ ಕೂಡ ಆಗುತ್ತೆ. ನೋಡಿ, ಈಗ ಕಂಪ್ಲೀಟಾಗಿ ಡ್ರೈ ಆದರೂ ಕೂಡ ನೋಡಿ ಯಾವ ಥರ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಅಂತ ಫೇಸು. ನಿಮ್ಗೆ ಯಾವುದೇ ರೀತಿ ಇದು ಒಂಥರ ಆಯಿಲ್ ಆಯಿಲ್ ಥರ ಏನೂ ಅನಿಸಲ್ಲ. ಬೆಳಿಗ್ಗೆ ಎದ್ದು ಫೇಸ್ ವಾಶ್ ಮಾಡಿಕೊಂಡ್ರೆ ಆಯಿತು. ನೀವು ಒಂದು ಫಿಫ್ಟಿ ಇಯರ್ಸ್ ಆದರೂ ಕೂಡ ನಿಮ್ಮ ಸ್ಕಿನ್ನು ಟ್ವೆಂಟಿ ಇಯರ್ಸ್ ಥರ ಯಂಗಾಗಿ ಕಾಣಿಸುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. For watching.